ಆತ್ಮೀಯರೇ ನಮಸ್ಕಾರ, ಹೇಗಿದ್ದೀರಿ? ನೋಡಿ, ಸುಮಲತಾ ಅಂಬರೀಶ್ ಅವರ ಮುಂದಿನ ನಡೆಯ ಬಗ್ಗೆ, ತೀರ್ಮಾನದ ಬಗ್ಗೆ ಬಹಳ ಕುತೂಹಲ ಇದೆ. ಇದೇ ಸಂದರ್ಭದಲ್ಲಿ ಒಂದು ಸಮೀಕ್ಷೆ, ಸುಮಲತಾ ಅವರ ಮುಂದಿನ ನಡೆ ಏನಾಗಿರಬೇಕು ಅನ್ನುವ ಹಿನ್ನೆಲೆಯಲ್ಲೇ ನಡೆದಂತ ಒಂದು ಸರ್ವೆ ರಿಪೋರ್ಟ್ನ ನಿಮ್ಮ ಎದುರುಗಡೆ ನಾನು ಅಂಕಿಅಂಶಗಳ ಸಹಿತ ತೆರೆದಿಡ್ತಾ ಇದ್ದೀನಿ. ಸುಮಲತಾ ಅಂಬರೀಶ್ ಅವರು ರಾಜಕೀಯವಾಗಿ ಯಾವ ನಡೆಯನ್ನು ಮುಂದಿಡಬೇಕು, ಮೋದಿಯವರನ್ನು ಬೆಂಬಲಿಸಬೇಕಾ ಅಥವಾ ಕಾಂಗ್ರೆಸ್ ಬೆಂಬಲಿಸಬೇಕಾ, ಪಕ್ಷೇತರವಾಗಿ ಸ್ಪರ್ಧೆ ಮಾಡಬೇಕಾ, ಇದು ಬಹಳ ಚರ್ಚೆ ಆಗ್ತಾ ಇದೆಯಲ್ಲ, ಅದೇ ಹಿನ್ನೆಲೆಯಲ್ಲಿ ನಡೆದಂತ ಸರ್ವೆ ಇದು. ಮಂಡ್ಯ ಕ್ಷೇತ್ರದ ಅಭ್ಯರ್ಥಿ ನಾನೇ ಆಗ್ತೀನಿ ಅಂತ ಹೇಳ್ತಾ ಇದ್ರು ಸುಮಲತಾ ಅವರು. ಮಂಡ್ಯದ ಮೊಟ್ಟ ಮೊದಲ ಬಿಜೆಪಿ ಸಂಸದೆ ನಾನೇ ಆಗ್ತೀನಿ, ಬಿಜೆಪಿ ಟಿಕೆಟ್ ನನಗೇ ಸಿಗುತ್ತೆ ಅಂತ ಹೇಳ್ತಾ ಇದ್ರು ಅವರು. ಆದ್ರೆ ಏನಾಯ್ತು, ಅವರಿಗೆ ಟಿಕೆಟ್ ಕೈ ತಪ್ತು. ಅದೇ ಹಿನ್ನೆಲೆಯಲ್ಲಿ ನಡೆದಂತ ಸರ್ವೆ ಇದು. ಹಾಗಾದ್ರೆ ಮುಂದೆ ಏನ್ ಮಾಡಬೇಕು ಸುಮಲತಾ ಅಂಬರೀಶ್ ಅವರು? ಅವರು ಪಕ್ಷೇತರವಾಗಿ ಸ್ಪರ್ಧಿಸಬೇಕಾ ಅಥವಾ ಈಗಾಗಲೇ ಬಿಜೆಪಿ ಜೆ ಡಿ ಎಸ್ ಮೈತ್ರಿ ಆಗಿದೆಯಲ್ಲ, ಮೈತ್ರಿಯ ಅಭ್ಯರ್ಥಿಯಾಗಿ ಕುಮಾರಸ್ವಾಮಿ ಅವರು ಕಣದಲ್ಲಿದ್ದಾರಲ್ಲ, ಸೊ ಆ ಮೈತ್ರಿ ಧರ್ಮವನ್ನು ಪಾಲಿಸಿ ಜೆ ಡಿ ಎಸ್ ಪರ ಪ್ರಚಾರ ಮಾಡಬೇಕಾ ಅಥವಾ ಕಾಂಗ್ರೆಸ್ ಅಭ್ಯರ್ಥಿ ಸ್ಟಾರ್ ಚಂದ್ರು ಇದ್ದಾರಲ್ಲ ಅವ್ರನ್ನ ಬೆಂಬಲಿಸಬೇಕಾ ಅಥವಾ ಯಾರ ಪರವೂ ಹೋಗದೆ ತಟಸ್ಥವಾಗಿ ಉಳಿಯಬೇಕಾ? ಇದು ಮುಂದೆ ಇರುವಂತಹ ಪ್ರಶ್ನೆಗಳು. ಇದನ್ನೇ ನಾವು ಜನರ ಮುಂದೆ ಆಯ್ಕೆಯಾಗಿ ಕೊಟ್ಟಿದ್ವಿ. ನಾವೊಂದು ಸರ್ವೆಯನ್ನು ಮಾಡಿದ್ವಿ ಯೂಟ್ಯೂಬ್ನಲ್ಲೇ, ಜನರ ಮುಂದೆ ಪ್ರಶ್ನೆಗಳನ್ನ ಮುಂದಿಟ್ಟು ಸರ್ವೆಯಲ್ಲಿ ಸ್ಪಷ್ಟವಾಗಿ ಕೇಳಿದ್ವಿ, ಮಂಡ್ಯ ಟಿಕೆಟ್ ಕೈ ತಪ್ಪಿದ ಹಿನ್ನೆಲೆಯಲ್ಲಿ ಸುಮಲತಾ ಅಂಬರೀಶ್ ಅವರು ಏನು ಮಾಡಬೇಕು? ಇದು ನಮ್ಮ ಪ್ರಶ್ನೆ ಆಗಿತ್ತು. ಅದಕ್ಕೆ ಆಪ್ಷನ್ ಒಂದು, ಪಕ್ಷೇತರವಾಗಿ ಸ್ಪರ್ಧಿಸಲಿ. ಆಪ್ಷನ್ ಎರಡು, ಮೈತ್ರಿ ಧರ್ಮ ಪಾಲಿಸಿ ಜೆ ಡಿ ಎಸ್ ಪರ ಪ್ರಚಾರ ಮಾಡಲಿ. ಆಪ್ಷನ್ ಮೂರು, ಕಾಂಗ್ರೆಸ್ ಅಭ್ಯರ್ಥಿಯನ್ನು ಬೆಂಬಲಿಸಲಿ. ಹಾಗೂ ಆಪ್ಷನ್ ನಾಲ್ಕನೇದು, ಯಾರ ಪರವೂ ಹೋಗದೆ ತಟಸ್ಥವಾಗಿ ಉಳಿಯಲಿ. ಈ ನಾಲ್ಕು ಆಯ್ಕೆಗಳನ್ನ ನಾವು ಜನರ ಮುಂದೆ ಕೊಟ್ಟಿದ್ವಿ. ಈ ನಾಲ್ಕು ಆಯ್ಕೆಗಳ ಪೈಕಿ ಯಾವುದನ್ನು ಬೇಕಾದರೂ ಅವ್ರು ಚೂಸ್ ಮಾಡ್ಬೋದಿತ್ತು. ಯಾವುದನ್ನು ಅತಿ ಹೆಚ್ಚು ಜನ ಬಹುತೇಕರು ಚೂಸ್ ಮಾಡ್ತಾರೋ ಅದು ಸುಮಲತಾ ಅವರ ಪರವಾಗಿ ಬಂದಿರುವಂಥ ಅಭಿಪ್ರಾಯ ಅನ್ನುವಂಥದ್ದು ಮೇಲ್ನೋಟಕ್ಕೆ ಗೋಚರಿಸುವಂಥದ್ದು. ಹಾಗಾದರೆ ಏನು ಬಂದಿತ್ತು ರಿಸಲ್ಟ್? ನಾನು ನಿಮ್ಮ ಎದುರುಗಡೆ ಈಗ ಸರ್ವೆಯ ರಿಸಲ್ಟ್ನ ತೆರೆದಿಡ್ತಾ ಇದ್ದೀನಿ. ಸುಮಲತಾ ಅವರ ಮುಂದಿನ ರಾಜಕೀಯ ನಡೆ ಏನಾಗಿರಬೇಕು ಅಂತ ಕೇಳಿದಾಗ ಜನರು ಕೊಟ್ಟಂತ ಮತ, ಜನರ ಅಭಿಪ್ರಾಯ, ಅವರು ಪಕ್ಷೇತರವಾಗಿ ಸ್ಪರ್ಧಿಸಬೇಕಾ, ಜೆ ಡಿ ಎಸ್ ಪರ ಪ್ರಚಾರ ಮಾಡಬೇಕಾ, ಕಾಂಗ್ರೆಸ್ ಪರ ಪ್ರಚಾರ ಮಾಡಬೇಕಾ, ಅಥವಾ ಯಾರ ಪರವೂ ಪ್ರಚಾರ ಮಾಡದೆ ತಟಸ್ಥವಾಗಿ ಉಳಿಬೇಕಾ ಅಂತ ಕೇಳಿದಾಗ ಜನರೇ ಕೊಟ್ಟ ಉತ್ತರ ಏನು ಅಂದ್ರೆ, ಸುಮಲತಾ ಅಂಬರೀಶ್ ಅವರು ಭಾರತೀಯ ಜನತಾ ಪಕ್ಷ ಹಾಗೂ ಜಾತ್ಯತೀತ ಜನತಾದಳ ಮಾಡಿಕೊಂಡಿರುವಂತಹ ಮೈತ್ರಿಯನ್ನ ಒಪ್ಕೊಂಡು ಮೈತ್ರಿ ಧರ್ಮವನ್ನ ಪಾಲಿಸಿ ಮೈತ್ರಿ ಅಭ್ಯರ್ಥಿಯಾಗಿ ಈಗ ಕಣಕ್ಕಿಳಿದಿರುವಂತಹ ಎಚ್ ಡಿ ಕುಮಾರಸ್ವಾಮಿ ಅವರನ್ನ ಬೆಂಬಲಿಸಿ ಅವರ ಪರ ಪ್ರಚಾರ ಮಾಡಲಿ ಅನ್ನುವಂಥ ಅಭಿಪ್ರಾಯವನ್ನ ಬಹುತೇಕ ಜನರು ಕೊಟ್ಟಿದ್ದಾರೆ. ಇಲ್ಲಿ ನೋಡಿ, ಎರಡನೇ ಆಪ್ಷನ್, ಆಪ್ಷನ್ ಎರಡು, ಮೈತ್ರಿ ಧರ್ಮ ಪಾಲಿಸಿ ಜೆ ಡಿ ಎಸ್ ಪರ ಪ್ರಚಾರ ಮಾಡಲಿ ಅನ್ನುವಂಥದ್ದಕ್ಕೆ ನಲವತ್ತೇಳು ಪರ್ಸೆಂಟ್ಗಿಂತಲೂ ಹೆಚ್ಚು ಜನರು ಮತವನ್ನ ನೀಡಿದ್ದಾರೆ. ಅಲ್ಲಿಗೆ ಜನರ ಮತ ಮೈತ್ರಿ ಧರ್ಮವನ್ನು ಪಾಲಿಸಿ ಕುಮಾರಸ್ವಾಮಿ ಅವರ ಪರವಾಗಿ, ಜೆ ಡಿ ಎಸ್ ಪರವಾಗಿ, ಮೈತ್ರಿಯ ಪರವಾಗಿ, ಬಿಜೆಪಿ ಜೆ ಡಿ ಎಸ್ನ ಮೈತ್ರಿ ಅಭ್ಯರ್ಥಿಯ ಪರವಾಗಿ ಪ್ರಚಾರ ಮಾಡಲಿ ಅಂತ ಶೇಕಡ ನಲವತ್ತೇಳರಷ್ಟು ಜನ ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಹಾಗೆ ಸುಮಾರು ಇಪ್ಪತ್ತ್ಮೂರು ಪರ್ಸೆಂಟ್ ಜನ ಅವರು ಇಂಡಿಪೆಂಡೆಂಟ್ ಆಗಿ ಕಂಟೆಸ್ಟ್ ಮಾಡಲಿ ಅಂತಲೂ ಹೇಳಿದ್ದಾರೆ. ನೋಡಿ, ಆಪ್ಷನ್ ಒನ್ ಪಕ್ಷೇತರವಾಗಿ ಸ್ಪರ್ಧಿಸಲಿ, ಶೇಕಡ ಇಪ್ಪತ್ತ್ಮೂರರಷ್ಟು ಜನ ಅದಕ್ಕೆ ಮತವನ್ನು ಹಾಕಿದ್ದಾರೆ. ಇನ್ನು ಕಾಂಗ್ರೆಸ್ ಅಭ್ಯರ್ಥಿಯನ್ನು ಬೆಂಬಲಿಸಲಿ ಅಂತೇಳಿ ಹದಿನೈದು ಪರ್ಸೆಂಟ್ ಜನ ಓಟ್ ಹಾಕಿದ್ರೆ, ಯಾರ ಪರವೂ ಇವ್ರು ಹೋಗೋದು ಬೇಡ, ತಟಸ್ಥವಾಗಿ ಉಳಿಲಿ ಅಂತೇಳಿ ಉಳಿದ ಹದಿನೈದು ಪರ್ಸೆಂಟ್ ಜನ ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಅಲ್ಲಿಗೆ ಹೆಚ್ಚು ಕಡಿಮೆ ಐವತ್ತು ಪರ್ಸೆಂಟ್ ಹತ್ತತ್ರ, ನಲವತ್ತೇಳು ಪರ್ಸೆಂಟ್ ಅದಕ್ಕಿಂತ ಜಾಸ್ತಿ ಅಂದರೆ ಅಲ್ಲಿಗೆ ಐವತ್ತು ಪರ್ಸೆಂಟ್ ಹತ್ತತ್ರ ಜನ, ಹತ್ತತ್ರ ಐವತ್ತು ಪರ್ಸೆಂಟ್ ಜನ ಸುಮಲತಾ ಅವರು ಮೈತ್ರಿ ಧರ್ಮವನ್ನು ಪಾಲಿಸಿ ಜೆ ಡಿ ಎಸ್ ಪರವಾಗಿ ಪ್ರಚಾರ ಮಾಡಲಿ ಅನ್ನುವಂಥ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಹಾಗೆ ಕಮೆಂಟ್ಸ್ ಕೂಡ ಬಂದಿದೆ, ಬಹಳಷ್ಟು ಜನ ಕಮೆಂಟ್ ಮಾಡಿದ್ದಾರೆ. ಆ ಕಮೆಂಟ್ಗಳಲ್ಲಿ ಏನು ಬಂದಿದೆ ಅಭಿಪ್ರಾಯ ಅನ್ನೋದನ್ನು ಕೂಡ ನಾನು ನಿಮ್ಗೆ ಓದಿ ಹೇಳ್ತೀನಿ. ನೋಡಿ, ಇವರು ವಿಜಯ್ ಕುಮಾರ್ ಮುನಿನಾಗಪ್ಪ ಅಂತ, ಅವರು ಕಾಂಗ್ರೆಸ್ ಪಕ್ಷಕ್ಕೆ ಬೆಂಬಲಿಸಿ ಕಾಂಗ್ರೆಸ್ ಪಕ್ಷದ ಋಣ ತೀರಿಸಬೇಕು ಅಂತ ಹೇಳಿದ್ದಾರೆ. ಹಾಗೆ ಇನ್ನೊಬ್ರು ಕನ್ನಡ ಸೀರಿಯಲ್ನಲ್ಲಿ ನಟಿಸೋದು ಒಳ್ಳೆಯದು ಅಂತ ಹೇಳಿದ್ರೆ, ಮತ್ತೊಬ್ರು ನಾಗೇಶ್ ರಾವ್ ಅಂತ before she is independent M P don't change, fight independently ಅಂತೇಳಿ ಹೇಳಿದ್ದಾರೆ. ಹಾಗೆ ಎಲಿಶ್ ಕುಮಾರ್ ಅನ್ನೋರು ಕಾಂಗ್ರೆಸ್ ಬೆಂಬಲಿಸಿ ಅನ್ನುವಂಥ ಮೆಸೇಜನ್ನು ಮಾಡಿದ್ದಾರೆ. ಅಂದರೆ ಅವರವರ ಅಭಿಪ್ರಾಯವನ್ನು ಅವರವರ ರಾಜಕೀಯ ಹಿನ್ನೆಲೆಯಲ್ಲಿ ಹೇಳ್ತಾ ಇರ್ಬೋದು. ಹಾಗೆ ಇನ್ನೊಬ್ರು ನೋಡಿ, ಸುಷ್ಮಾ ಎಂ ಅಂತೇಳಿ, ಸುಷ್ಮಾ ಅವರು ಕೋಆಪರೇಟ್ ವಿತ್ ಬಿಜೆಪಿ ಅನ್ನುವ ಅರ್ಥದಲ್ಲಿ ಒಂದು ಮೆಸೇಜ್ನ ಕಳಿಸಿದ್ದಾರೆ. ಈ ರೀತಿಯಾಗಿ ಭಿನ್ನ ವಿಭಿನ್ನ ಅಭಿಪ್ರಾಯಗಳು ಕಮೆಂಟ್ಗಳು ಬಂದಿದೆ. ಒಟ್ಟಾರೆಯಾಗಿ ಈ ಸರ್ವೆಯ ಸಾರಾಂಶ ಏನು ಅಂತ ನೋಡೋದಾದ್ರೆ, ಸುಮಾರು ನಲವತ್ತೇಳು ಪರ್ಸೆಂಟ್ ಜನ ಮೈತ್ರಿ ಧರ್ಮವನ್ನು ಪಾಲಿಸಿ ಜೆ ಡಿ ಎಸ್ ಪರ ಪ್ರಚಾರ ಮಾಡಲಿ ಅನ್ನುವಂಥ ಅಭಿಪ್ರಾಯವನ್ನು ಕೊಟ್ಟಿದ್ದಾರೆ. ಈ ಸರ್ವೆಯಲ್ಲಿ ಬಂದಿರುವಂತಹ ಅಭಿಪ್ರಾಯವನ್ನು ನೀವು ಒಪ್ತೀರಾ? ಸುಮಲತಾ ಅವರು ಮೈತ್ರಿ ಅಭ್ಯರ್ಥಿ ಕುಮಾರಸ್ವಾಮಿ ಅವರ ಪರವಾಗಿ ಪ್ರಚಾರ ಮಾಡಬೇಕಾ ಅಥವಾ ತಟಸ್ಥವಾಗಿ ಉಳಿಬೇಕಾ, ಕಾಂಗ್ರೆಸ್ ಸಪೋರ್ಟ್ ಮಾಡಬೇಕಾ? ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.